ನಮಸ್ಕಾರ ಸ್ನೇಹಿತರೆ, Ambi rebel news ಗೆ ನಾನು ನಿಮ್ಮ ಶಶಿ. ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯಿತು. ಆಲ್ರೆಡಿ ಮೂರು ಬಾರಿ ಮದ್ಯ ಬೆಲೆಯನ್ನು ಏರಿಕೆ ಮಾಡಲಾಗಿದೆ. ಅದ್ರ ಬಗ್ಗೆ ಮದ್ಯಪ್ರಿಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಹತ್ತು ಜನ ಕುಡ್ಕತಿದ್ರು ಸರ್. ನಾನಂತ ಈಗ ಒಂದು ಎರಡು ವರ್ಷದಿಂದ ಒಯ್ದಲೇ ಇದ್ದೀನಿ. ಈ ಮುಂಚೆ ಏನೋ ಪರವಾಗಿತ್ತು, ಈಗ ಎರಡು ಮೂರು ವರ್ಷದಿಂದ ಹೆಚ್ಚು ಕಮ್ಮಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಏಳು ವರ್ಷ ಆಯ್ತು ಹೆಚ್ಚು ಕಮ್ಮಿ. ಐದು ವರ್ಷ ಅವರೇ ಆಡಳಿತ ಮಾಡಿದ್ರು, ಈಗ ಒಂದು ಎರಡು ವರ್ಷ ಅವರೇ ಮಾಡ್ತಾವ್ರೆ. ಹೆಚ್ಚಿಸ್ಕೊಂಡು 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 ಅವ್ರಿಗೆಲ್ಲ ತುಂಬ್ಕೋತಾವ್ರೆ. ನೋಡ್ರಿ, ಬಿಟ್ಟಿ ಭಾಗ್ಯ ಕೊಡ್ತಾ ಕುಡ್ದು ಏನು ಪ್ರಯೋಜನ? ಮನೇಲಿ ಅವ್ರ ಹೆಂಗಸ್ರ ಕೈಲಿ ಮಕ್ಳಿಗೆ ಏನು ತಗೊಂಡೋಗ್ತಾರೆ? ಮರಿ ಅವ್ರ ಪೇಮೆಂಟ್ ಏನು ಸಾಕ? ಬೇಕಾದ್ರೆ ಇಲ್ಲಿ ನೋಡಿ, ನಮ್ಗೆ ಗೊತ್ತು, ನಮ್ಮ ತಾಲೂಕಲ್ಲೆಲ್ಲ ಕೇರ್ಪೇಟೆಲ್ಲ ಓಡಾಡಿರೋಂಥ ಮನುಷ್ಯರು, ಹಳ್ಳಿಲೆಲ್ಲ ಸರ್ವೆ ಮಾಡೋರು ಇವರು. ನಾವೆಲ್ಲ ಕಡೆನೂ ಓಡಾಡಿದೀವಿ. ಇವ್ರು ಬೇ ಇಲ್ಲಿ ಇರೋರ್ ಲೋಕಕ್ಕೆ ಎಣ್ಣೆ ಬಗ್ಗೆ ಇವ್ರು ಕೇಳಿ, ಇವ್ರಿಗೆ ಹೆಚ್ಚಾಗಿ ಗೊತ್ತಿರ್ತದೆ ಜಾಸ್ತಿ ಕೇಳಿ. ಕು- ಎಣ್ಣೆ
ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಏನಿಲ್ಲ ಸರ್, ಇವ್ರು ಮಾಡಿದ ಸರ್ಕಾರದಲ್ಲಿ ಭಾಳ ಅನ್ಯಾಯ ಇದೆ. ಏನು ಲಿಕ್ಕರ್ಸ್ ಎಲ್ಲ ಜಾಸ್ತಿ ಮಾಡಬಾರ್ದಾಯ್ತು. ಇವರು ಬಿಟ್ಟಿ ಭಾಗ್ಯ ಕೊಟ್ಟು ಇಲ್ಲಿ ಪಾಪ ಬಡವರು ಬಗ್ರ ಮೇಲೆ ಈಗ ಐನೂರು ರೂಪಾಯಿ ಒಬ್ಬ ಕೂಲಿದಾರನಿಗೆ ಸಂಬಳ ಇದೆ. ಅವನು ಇವತ್ತು ಒಂದು ಕ್ವಾರ್ಟರ್ ಎಣ್ಣೆ ಕುಡಿಬೇಕು ಅಂದ್ರೆ ಅವ್ನಿಗೆ ಎಷ್ಟು ದುಡ್ಡು? ನೂರ ನಲ್ವತ್ತು ರೂಪಾಯಿ ಬೇಕು. ಐನೂರು ರೂಪಾಯಿಲಿ ನೂರು ರೂಪಾಯಿಲಿ ಅವ್ನು ಇನ್ನೂರು ರೂಪಾಯಿ ಅಲ್ಲೇ ತೀರಿಸ್ತಾರೆ, ಮತ್ತೆ ಮುನ್ನೂರು ರೂಪಾಯಿ ಮನೆಗೆ ತಂದಾಗ ಏನು ಮಾಡ್ತಾನೆ? ಮಕ್ಕಳು ಫೀಸ್ ಕಟ್ಟಬೇಕು, ಮನೆ ಸಂಸಾರ ನಡಿಬೇಕು. ಇವನು ಇವೆಲ್ಲ ಮಾಡಬಾರ್ದಾಯ್ತು. ಸರ್ಕಾರದಲ್ಲಿ ಬಸ್ ಫ್ರೀ ಇವೆಲ್ಲ ಬಿಟ್ಟಿ ಬಾಯಿಗಳು ಏನು ಮಾಡಬಾರ್ದಾಯ್ತು.
ಬರೀ ಎಣ್ಣೆ ಬಗ್ಗೆ ಒಂದೇ ಅಲ್ಲ ಸರ್, ರೈತರು ಕುಡಿಯೋ ಹಾಲು ರೈತರಿಗೆ ಜಾಸ್ತಿ.
ಏನು ಮಾಡ್ದ ಏನು ಮಾಡಬಾರ್ದಾಯ್ತು. ಇವ್ರಿಗೆ ಹಾಲು ದರವ ಇವತ್ತು ನಾವು ನಾವು ಕೊಟ್ಟಿರೋ ಹಾಲಿಗೆ ಬೆಲೆ ಇಲ್ಲ. ನಾವು ಮತ್ತೆ ಕೊಂಡ್ಕೊತೀವಲ್ಲ, ಆ ಹಾಲಿಗೆ ಬೆಲೆ ಜಾಸ್ತಿ ಇದೆ ಗೊತ್ತಾ? ನಾವು ಹಾಕೋದು ಇಪ್ ಮೂವತ್ತ್ಮೂರು ರೂಪಾಯಿಗೆ ಹಾಲು, ನಾವು ತಗೊಳ್ಳೋದು ಅರವತ್ತ್ಮೂರು ರೂಪಾಯಿ ಹಾಲು. ಒನ್ ಟು ಡಬಲ್ ನಾವು ತಗೊಳ್ಳೋದು
ಎಲ್ಲ ಸಿದ್ದರಾಮಯ್ಯ ಮನೆಗೆ, ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಎಲ್ಲ ಗಲ್ಲ ತುಂಬ್ಕತೈತೆ ಸರ್ ಅಷ್ಟೇ.
ಮನೆ ಅಷ್ಟೇ ಸ್ಟ್ರಕ್ ಆಯ್ತದ ಅಷ್ಟೇ ಇದೆಲ್ಲ ದುಡ್ಡು. ಇವರು ಹೊರ ರಾಜ್ಯಕ್ಕೆಲ್ಲ ಅಮೌಂಟ್ ಹಾಕಿ ಎಲೆಕ್ಷನ್ಗೆ ಹಾಕಿ ಇವರೆಲ್ಲ ಬೇಜಾರು ಮಾಡ್ತಾ ಇದಾರೆ. ಬೆಂಗಳೂರು ರವಿವಾರ ಮಾಡ್ತೀವಲ್ಲ, ನಾವೆಲ್ಲ ನೋಡ್ತಾ ಇದೀವಲ್ಲ, ಏನೂ ಮಾಡಲ್ಲ ಇವರು. ಇವ್ರ ಕಥೆನೇ ಅಷ್ಟು.
ಏನ್ ಹೇಳ ಸರ್, ನಮ್ಗೆ ಬೇಕು ಅಧಿಕಾರ ಬೇಕು, ಅಧಿಕಾರ ಬೇಕು. ನಮ್ಮ ಕರ್ನಾಟಕದಲ್ಲಿರೋಂಥ ನಮ್ಮ ರಾಷ್ಟ್ರೀಯ ನಮ್ಮ ಜೆ ಡಿ ಎಸ್ ಪಕ್ಷ ಮುಂದಕ್ಕೆ ಬರಬೇಕು, ಕುಮಾರಣ್ಣಂಗೆ ಸಿ ಎಂ ಕೊಡಬೇಕು, ಕುಮಾರಣ್ಣ ಸಿ ಎಂ ಆಗ್ಬೇಕು, ಐದು ವರ್ಷ ಆಡಳಿತ ಕೊಡಬೇಕು. ಆ ಎಚ್ ಡಿ ಕುಮಾರಸ್ವಾಮಿ ಅವರು ರೈತರಿಗೆ ಏನು ಸೌಲಭ್ಯ ಮಾಡಬೇಕೋ ಮಾಡಿಕೊಡ್ತಾರೆ. ಐದು ವರ್ಷ ಆಡಳಿತ ಕೊಟ್ಟರೆ ಸರ್, ಅವ್ರು ಸಾಯೋವರೆಗೂ ಅವರೇ ಸಿ ಎಂ ಸರ್. ಕೊಟ್ಟು ನೋಡ್ಬೇಕು ಸರ್, ಒಂದು ಅದೊಂದು ಆಸೆ ಸರ್. ಯಾಕೆಂದ್ರೆ ಅದೊಂದು ಕೊಟ್ಟು ನೋಡಿದಾಗ ನನಗೆ ಗೊತ್ತಾಗೋದು. ಎಲ್ಲ ರಾಜ ಬಿ ಜೆ ಪಿನೂ ನೋಡಾಯ್ತು, ಜೆ ಡಿ ಎಸ್ಸು ನೋಡಾಯ್ತು, ಕಾಂಗ್ರೆಸ್ಸು ನೋಡಾಯ್ತು ಅಂತ ಜನ ಹೇಳ್ತಾರಲ್ಲ, ಒಂದ್ಸಲ ಕೊಟ್ಟು ನೋಡಿ ಅಂತ ಹೇಳ್ತೀನಿ. ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಮೈತ್ರಿಲಿದೆ, ಕಾಂಪಿಟೇಷನ್ ಎಲ್ಲ ಕೊಟ್ಟು ನೋಡಿ, ಸಪೋರ್ಟ್ ಕೊಟ್ಟು ನೋಡಿ. Kumaranna C M ನಮ್ಮ Modi Kumaranna C M ಆಯ್ತು ಅಂದ್ರೆ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ದೇಶಕ್ಕೂ ಒಳ್ಳೇದಾಗುತ್ತೆ ಹೇಳ್ತೀನಿ ಸರ್.
N D N D N D A N D A ಮೈತ್ರಿಕೂಟ ರೀ ಬಿಡಿ ನಂಬರ್ ಒನ್ ಆಗಿದೆ ಕೇರಳದಲ್ಲಿ.
ಆಮೇಲೆ ರೈತರ ಬಗ್ಗೆ ಕಾಳಜಿ ಇದೆ ಕುಮಾರಣ್ಣವ್ರಿಗೆ, ಕುಡುಕ್ರ ಬಗ್ಗೆ, ಎಣ್ಣೆ ಹೊಡೆಯೋದ್ರ ಬಗ್ಗೆ ಎಲ್ಲ ಕಾಳಜಿ ಇದೆ. ರೈತರಿಗೆ ಏನ್ ಮಾಡ್ಬೇಕು, ಏನ್ ಮಾ- ಆದ್ರೆ ಮಾಡ್ತೀನಿ ಅಂತ ಇಷ್ಟೊಂದು ದೌರ್ಜನ್ಯ ಮಾಡಬಾರ್ದು. ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರೋದು ಹೆಂಗಸ್ರಿಗೆ ಎರಡ್ ಸಾವಿರ ಅಂದ್ರೆ ಕೀಳ್ತಿರೋದು ಎಷ್ಟೆಷ್ಟು ಅಂತ ಗೊತ್ತಿಲ್ಲ.
ಸರ್, ನಿಮಗೆ ಬೆಲೆ ಏರಿಕೆ ಆಗಿರೋದು ಅನುಕೂಲತೆ ಇದೆಯಾ ಅಲ್ಲ ಅನಾನುಕೂಲತೆ ಇದೆಯಾ, ಯಾವ ರೀತಿ ಇದೆ?
ಸರ್, ಯಾವುದು ಅನುಕೂಲತೆ ಇಲ್ಲ ಸರ್, ಎಲ್ಲ ಅನಾನುಕೂಲ ಅಂತಾನೆ ಇರೋದು. ಯಾಕಂತಂದ್ರೆ ಇವಾಗ ಕೇಳಿ, ಇವಾಗ ಆ, ಇವಾಗ ನಾನು ಕುಡಿತಿದ್ದು ಫಸ್ಟು ಎಮ್ ಎಚ್ ಇಂದ ಸ್ಟಾರ್ಟ್ ಮಾಡಿದೆ, ಫಸ್ಟ್ ಬಿಯರ್ ಇಂದ ಸ್ಟಾರ್ಟ್ ಮಾಡಿದೆ, ಎಮ್ ಎಚ್ ಬಂದೆ. ಅಲ್ಲಿಂದ ದುಡ್ಡಿಲ್ದಕ್ಕೆ ಇವಾಗ ಐವರ್ಸ್ ಕುಡಿತಾ ಇದ್ದೀನಿ. ಕಮ್ಮಿ ಯಾವ್ದೈತೆ ಅದನ್ನ ಹುಡುಕ್ತಾ ಇದ್ದೀನಿ. ಫಸ್ಟ್ ಜಾಸ್ತಿ ಯಾವ್ದು ಹೆಲ್ತ್ ಕೆಟ್ಟೋಗ್ಬಿಡುತ್ತೆ ಅಂತ ಜಾಸ್ತಿ ಕುಡಿತಾ ಇದ್ದವನು ಇವಾಗ ಕಮ್ಮಿ ಯಾವ್ದೈತೆ ಅಂತ ಬರ್ತಾ ಇರ್ಬೇಕಾದ್ರೆ ಬೆಲೆ ಏರಿಕೆ ಮಾಡ್ತಾ ಮಾಡ್ತಾ ನಮ್ಮೆಲ್ಲ ಕುಡುಕರನ್ನೇ.
ಈಗ ಅವ- ನಿಮ್ ಪ್ರಕಾರ ಇವಾಗ ಬೆಲೆ ಏರಿಕೆ ಮಾಡಿರೋದ್ರಿಂದ ನಿಮ್ಮ ಹೆಲ್ತ್ ಕೂಡ ಹಾಳಾಗ್ತಿದೆ, ನೀವು ಕಡಿಮೆ ರೇಟ್ ಕುಡ್ದಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ. ಕಡಿಮೆ ರೇಟ್ ಯಾಕೆ ಬರ್ತಿದೆ ಅಂತ ಅಂದ್ರೆ ಈ ಬೆಲೆ ಏರೋದ್ಕಿಂತ ಆ, ಬೆಲೆ ಏರ್ತಾ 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 ನಾವು ಕಡಿಮೆ ರೇಟ್ ಬರ್ತಾನೆ ಇರ್ತೀವಿ. ಕಡಿಮೆ ರೇಟ್ ಕುಡ್ದು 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 ನಮ್ಗೆ ಹಿಂಸೆ ಆಗ್ತೈತೆ. ಇವಾಗ ನಾವೆಲ್ಲ ದುಡಿಯಕ್ ಆಚೆ ಹೋಗ್ತೀವಿ ಅಂದ್ರೆ ಐನೂರಿಂದ ಆರ್ನೂರು ರೂಪಾಯಿ ಕೊಡ್ತಾರೆ ಸರ್. ಆ ಐನೂರಿಂದ ಆರ್ನೂರು ರೂಪಾಯಿ ಮನೆ ಕೊಡೋದ, ಇಲ್ಲ ದಿನಸಿ ತರೋದ, ಇಲ್ಲ ಬಾಡಿಗೆ ಕಟ್ಟೋದ, ಏನ್ ಮಾಡೋದು ಸರ್? ನಾವೇ ದಿನಕ್ಕೆ ಇನ್ನೂರಿಂದ ಮುನ್ನೂರು ರೂಪಾಯಿ ಎಣ್ಣೆಗೆ ಅಂತಾನೆ ಖರ್ಚು ಮಾಡ್ತಾ ಇದ್ರೆ, ನಾವು ಅಂಟಿಸ್ಕೊಂಡಿರೋ ಚಟಕ್ಕೆ ಅಂತಾನೆ ಖರ್ಚು ಮಾಡ್ತಾ ಇದ್ರೆ, ಇವಾಗ ಮನೆ ಕೊಡ್ಬೇಕಾ? ಅದನ್ನ ತಗೊಂಡು ಇವಾಗ ಎಣ್ಣೆ ಬೆಲೆ ಮಾಡ್ತಾ ಬೆ- ಬೆಲೆ ರೈಸ್ ಮಾಡ್ತಾ ರೈಸ್ ಮಾಡ್ತಾ ರೈಸ್ ಮಾಡ್ತಾ ನಾವ್ ಕುಡಿತಾರ ಬ್ರ್ಯಾಂಡೇ ಕುಡಿಯಕ್ ಆಗಲ್ಲ ಸರ್.
ನೀವ್ ಹೇಳ್ ನೀವ್ ಹೇಳ್ತಾ ಇರೋದೇನಂದ್ರೆ ಉಳಿತಾಯ ಮಾಡಕ್ ಆಗ್ತಿಲ್ಲ, ಎಲ್ಲಾ ದುಡ್ದಿದ್ದೆಲ್ಲ ಬರೀ ಆ, ನಿಮ್ಮ ಮದ್ಯಕ್ಕೆ ಖರ್- ಖರ್ಚಾಗ್ತಿದೆ ಅಂತ ಹೇಳ್ತಾ ಇದ್ದೀರಾ.
ಆದ್ರಿಂದ ನಮ್ ಖಂಡಿತ ಸರ್, ಇದಂತೂ ಆ, ಸತ್ಯವಾದ ಮಾತು. ನಾವು ದುಡ್ದಿದ್ದೆಲ್ಲ ಬರೀ ಅವ್ರು ಬೆಲೆ ಏರ್ತಾ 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 ಮ- ಮದ್ಯಕ್ಕೆ ಎಲ್ಲ ಹೋಗ್ತೈತೆ.
ಇದ್ರ ಇದ್ರ ಮುಖಾಂತರ ಸರ್ಕಾರಕ್ಕೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್ಕಾರಕ್ಕೆ ಏನಲ್ಲ, ಎಣ್ಣೆ ಬೆಲೆ ಯಾಕೆ ರೇಸ್ ಮಾಡ್ಬೇಕು, ಎಣ್ಣೆ ಬೆಲೆ ಯಾಕೆ ಜಾಸ್ತಿ ಮಾಡ್ಬೇಕು ಅನ್ನೋದೇ ಒಂದು ಕ್ವಶನ್. ಎಣ್ಣೆಯಿಂದನೇ ದುಡ್ಡು ಬರ್ತೈತೆ, ಓಕೆ. ಅದನ್ ಬಿಟ್ಟು ಎಣ್ಣೆನೇ ದುಡ್ಡು ಮಾಡ್ತೀನಿ, ಎಣ್ಣೆ ಅವ್ರಿಗೆಲ್ಲ ಮೋಸ ಮಾಡ್ತೀನಿ ಅಂತಂದ್ರೆ ನಾವೇ ಎಲ್ಲ ಕಳ್ ಮಾಡು, ಇಲ್ಲ ಎಳ್ನೀರ್ ಹತ್ಬಿಟ್ಟೆ ಅಲ್ಲಿ ಗಿರ ಗಿರ ಇದನ್ನ ನಾವೇ ಮರ ಗಿರ ಕಟ್ಕೊಂಡು, ಇಲ್ಲ ನಾವೇ ಗೋಧಿಯಿಂದ ನಾವೇ ಬಿಯರ್ ತರಿಸ್ಕೊಂಡು ನಾವೇ ಕುಡ್ಕೊಂಡು ಇರ್ಬಿಡ್ದಪ್ಪ. ಅದು ಬಿಟ್ಬಿಟ್ಟು ಇವ್ರಿಗೆ ಯಾಕೆ ಯಾಕೆ ಕಾಸು ಕೊಡ್ಬೇಕು, ಜಾಸ್ತಿ ಬೆಲೆ ಮಾಡ್ತಾ ಬೆಲೆ ಮಾಡ್ತಾ ಹಿಂಗೆ ಆಗ್ತಾ ಇದ್ರೆ ಸರ್ಕಾರ ಅಂತೂ ಬರೀ ಜನರನ್ನ ಕುಡಿ ಮದ್ಯಪ್ರಿಯರ್ನ ದುಡ್ಡು ಬಾಚಿ ಬಾಚಿ ಬಾಚಿನೇ ಏನೋ ಮಾಡ್ಬಿಡ್ತಾರೆ ಸರ್. ನಮ್ಮೆಲ್ಲ ಕುಡುಕು ದೊಡ್ಡ ಕುಡುಕು ಮಾಡ್ತಾ ಇರೋದೇ ಅವರು ದುಡ್ಡು ಜಾಸ್ತಿ ಮಾಡ್ತೀವಿ ಮಾಡಿ ಮಾಡಿ ಮಾಡಿ.
ನಿಮ್ ಪ್ರಕಾರ ಬೆಲೆ ಕಡಿಮೆ ಮಾಡಿ ಅಂತ ಹೇಳ್ತಿದ್ದೀರಾ ಸರ್ಕಾರಕ್ಕೆ?
ಆ, ಬೆಲೆ ಕಮ್ಮಿ ಮಾಡ್ಲೇಬೇಕು ಸರ್. ಯಾಕೆಂತಂದ್ರೆ ಆ, ಬೆಲೆ ಕಮ್ಮಿ ಮಾಡಿಲ್ಲ ಅಂತಂದ್ರೆ ಇವಾಗ ಐ ಇವಾಗ ಯಾವನೋ ಒಬ್ಬ ಬಂದ ಅನ್ಕೊಳ್ಳಿ, ಕುಡಿತಾ ಇರ್ತಾನೆ, I brand ಕುಡಿತಾ ಇರ್ತಾನೆ. ಬೆಲೆ ಜಾಸ್ತಿ ಮಾಡ್ತಾ ಮಾಡ್ತಾ ಅಷ್ಟು ದುಡ್ಡಿರಲ್ಲ, ಅವ್ರ ಇವ್ರ ಹತ್ರ ಹತ್ತೋ ಇಪ್ಪತ್ತೋ ಮೂವತ್ತೋ ಇಸ್ಕೊಂಡ್ ಬರ್ತಾನೆ. ಎಷ್ಟಕ್ಕಾಗುತ್ತೆ ಅಷ್ಟು ಕಮ್ಮಿ ಬರ್ತಾನೆ ಇರ್ತಾನೆ, ಕಮ್ಮಿ ಬರ್ತಾನೆ ಇರ್ತಾನೆ, ಕಮ್ಮಿ ಬರ್ತಾನೆ ಇರ್ತಾರೆ. ಅದ್ರಿಂದ ಜಾಸ್ತಿ ಕುಡುಕರು ಇನ್ನೂ ಆಗ್ತಾರೆ ಹೊರತು ಕುಡುಕರು ಕಮ್ಮಿ ಆಗಲ್ಲ ಸರ್.
ನೀವ್ ಹೇಳ್ತಿರೋದು ಆ, ಬೆಲೆ ಏರಿಕೆ ಜಾಸ್ತಿ ಆದ್ರಿಂದ ಕುಡುಕರು ಸಹ ಜಾಸ್ತಿ ಆಗ್ತಾರೆ ಅಂತ ಹೇಳ್ತಿದ್ದೀರಾ.
ಖಂಡಿತ ಸರ್, ಕುಡುಕರು ಸಹ ಜಾಸ್ತಿ ಆಗೇ ಆಗ್ತಾರೆ.
ಇದ್ರ ಮುಖಾಂತರ ಏನಾರ ಮುಂದೆ ಹೋರಾಟ ಗೀರಾಟ ಏನಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹೋರಾಟ ಮಾಡ್ಬೋದಾ ಸರ್? ಹೋರಾಟ ಮಾಡಕ್ಕೆ ಎಲ್ಲ ಯುವಕರೆಲ್ಲ ಬರ್ಬೇಕು, ಎಲ್ಲ ನಿಂತ್ಕೊಂಡ್ ಮಧ್ಯಪ್ರಿಯರ ಎಲ್ಲಾರು ಸಾಥ್ ಕೊಟ್ಟು ಹೋರಾಟ ಮಾಡಬಹುದು. ನಿಮ್ಮಂತ ಮಾಧ್ಯಮಗಳೆಲ್ಲ ಮುಂದೆ ನಿಂತ್ಕೊಂಡ್ ಬಂದ್ರೆ ಹೋರಾಟ ಮಾಡಿ ಏನೋ ಒಂದು ಆ, ಕಮ್ಮಿಗೆ ಬೆಲೆಗೆ ತರಿಸ್ಬೋದು ಸರ್.
ಅರ್ಪಣ ಮೂರು.